ಅಲ್ಲಿ ಇಲ್ಲಿ ಚಡ್ಡಿಗಳು ಸಿಗುತ್ತೆ ನೋಡು ನಂದು. ಈ ಥರ ನೋಡು. ಚೆನ್ನಾಗಿಲ್ಲ.
Hi, welcome back my YouTube channel. ಇವತ್ತು ಹೊರಗೆ ಹೋಗ್ತಾ ಇದ್ದೀವಿ. ಏನಪ್ಪ ಅಂತಂದರೆ ಸ್ವಲ್ಪ ಹಾಸ್ಪಿಟಲ್ಗೆ ಹೋಗಬೇಕು ಮತ್ತು ಸ್ವಲ್ಪ ಶಾಪಿಂಗು ಕೂಡ ಮಾಡಬೇಕು.
ಬಾ, ಈ ಕಡೆ ಬಾ. ತೆಗಿಬಾರ್ದು, ಹೊಡಿತಾರೆ ಅದನ್ನ. ತೆಗಿಬಾರ್ದು, ಹೊಡಿತಾರೆ. ಬಾ. ಯಾರು ಬಂಗಾರಿದು? ಹಿಡ್ದು ನೋಡು. ಅಯ್ಯೋ, ಏ ಬಾ, ಇಳಿ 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 ನಾಯಿ, ಇಳಿ ನಾಯಿ. ಬಾ ಚಿನ್ನ. ಅದೊಂದು ತಗೋಣ. ಬಾ ಚಿನ್ನು, ಬಾ ಹೋಗೋಣ.
ಬ್ಯಾಟ್ ಬಾಲ್ ಕೊಡು.
ಈ ಥರ ನೋಡು.
ಚೆನ್ನಾಗಿಲ್ಲ.
ಅದು ಹಾಕ್ತಿಲ್ಲ ನಂಗೆ.
ಹೋಗೋಣ.
ಕೈಯಲ್ಲೊಂದು, ಕಾಲಿಗೊಂದು.
ಅವಳ ಸ್ಲಿಪ್ಪರ್ ಇದೆ ನೋಡು ನಂದು ಅಲ್ಲಿ. ಅಲ್ಲಿ ನೋಡು. ಹಾಂ, ಇಲ್ಲೊಂದಿದೆಯಾ ಕಿಡ್ಸ್ ಚಿಕ್ಕ ಸ್ಲಿಪ್ಪರ್ ಇದೆಯಾ? ಬಾದಿಯಾ, ಇಲ್ಲಿ ಬಾ. ಎಷ್ಟು ಕಿತಾಪತಿ ಆಡ್ತಿದೆ. ನಿಂಗೆ ಬೇಕಾ ಸ್ಲಿಪ್ಪರು? ಬಾ. ಅದು ಬೇಕಾ? ಹಾಂ, ಯಾವ್ದು ಬೇಕು? ಇದೆಲ್ಲ ಹುಡುಗರ್ದು ಅನ್ಸುತ್ತಲ್ಲ. ಆಗಲ್ವಾ? ಹ್ಞೂ, ಅದು ಇವಾಗ ಅವಳು ಇಟ್ಕೊಳ್ತಾಳೆ, ಎಲ್ಲ ಕಿತ್ತು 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 ಹಾಕೊಳ್ತಾಳೆ. ಅಬ್ಬಾ ದೇವರೇ ದೇವರೇ. ಇಲ್ಲಿ ಸ್ಲಿಪ್ಪರ್ ಸ್ಲಿಪ್ಪರ್ ಸ್ಲಿಪ್ಪರ್. ಅಲ್ಲಿ ಇಲ್ಲಿ ಚಡ್ಡಿಗಳು ಸಿಗುತ್ತಾ ನೋಡು ನಂದು.
ಅವರಿಬ್ಬರನ್ನ ಅಲ್ಲಿ ಬಿಟ್ಟು ನಾನು ಇಲ್ಲಿ ಮೆನ್ಸ್ ಫ್ಲೋರ್ಗೆ ಬಂದೆ.
ಪೆನ್ ಏನು ಬೇಡವಾ? ತಗೊಂಡ? ತುಂಬ ಇದೆ ಅಲ್ಲಿ. ಎಲ್ಲಿದೆ? ಎಷ್ಟಿದೆ? 160. ಹ್ಞೂ, ಆಗುತ್ತೆ. ನಿಜವಾಗ್ಲೂ ಹಾಂ, ಜೋಡಿಸ್ತಾಳ. ಇದು ದೊಡ್ಡದು, ಸೇಮ್ ಅಲ್ಲ? ಹಾಂ, ಕಾರು ಕಾರ್ ಆಟ ಆಡಿರ್ಲಿ ಹೇಳು. ಚೆನ್ನಾಗಿದೆ ಅಲ್ಲ? ಚಪಾತಿ ಮಾಡ್ತೀಯಲ್ಲ? ಹಾಂ, ಮಾಡ್ತೀಯಾ? ಒಳಗಡೆ ಹಾಕೋ ಯಾವ್ದು ತಗೋ. ಮಗಳು ಆಟಾಡಿ ಈಗ. ನಾವಿಬ್ರು ತಾಳ್ತೀವಿ, ಆಟಾಡಿ.
ಗೈಸ್, ಈ ಕ್ಲಿಪ್ಪಿಂಗ್ ನೋಡ್ತಿದ್ದೀರಲ್ಲ, ಈ ಕ್ಲಿಪ್ಪಿಂಗ್ ನಮ್ಮ ಪಾಪು ಮಾಡಿರೋದು. ಅವಳ ಹತ್ರ ಫೋನ್ ಇದೆ, ನಾನು ಆಫೇ ಮಾಡಿದ್ದಿಲ್ಲ, ಅವಳು ಮಾಡಿ.
ಇನ್ನು ಮನೆಗೆ ಬಂದು ನಾವಲ್ಲಿ ತಿಂಡಿ ಎಲ್ಲ ತಿಂದ್ಕೊಂಡಿದ್ದಲ್ವ, ಪಾಪುಗೇನು ತಿನ್ಸಿರ್ಲಿಲ್ಲ. ಹಾಗಾಗಿ ಅವಳಿಗೆ ಪಾಲಕ್ ರೈಸ್ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ಮಾಡಿಕೊಡ್ತಾಯಿದ್ದೀನಿ. ಇಲ್ಲಿ ಈ ಕಡೆ ಅಕ್ಕಿ ಮತ್ತು ಬೇಳೆನ ಬೇಯಿಸ್ಕೊತಾ ಇದ್ದೀನಿ. ಈ ಕಡೆ ಪಾಲಕ್ನೆಲ್ಲ ಬೇಯಿಸ್ಕೊಂಡಿದ್ನಲ್ವ, ಅದನ್ನು ರುಬ್ಬಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಪ್ಯಾನ್ಗೆ ಸ್ವಲ್ಪ ತುಪ್ಪನ ಹಾಕಿ, ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಸಾಸಿವೆನ ಹಾಕಿ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದ್ರ ಜೊತೆಗೆ ಸ್ವಲ್ಪ ಚಿಲ್ಲಿ ಪೌಡರ್, ಸ್ವಲ್ಪ ಧನಿಯಾ ಪೌಡರ್, ಸ್ವಲ್ಪ ಜೀರಾ ಪೌಡರ್ ಇಷ್ಟನ್ನೆಲ್ಲ ಹಾಕಿ ರುಬ್ಬಿಟ್ಕೊಂಡಿರ್ತೀವಲ್ವ, ಅದನ್ನು ಹಾಕಿ ಚೆನ್ನಾಗಿ ಅದು ಎಣ್ಣೆ ಬಿಡೋ ತನಕ ಫ್ರೈ ಮಾಡಬೇಕು. ಆಮೇಲೆ ಬೇಯಿಸಿಟ್ಕೊಂಡಿರೋ ಅಂಥ ರೈಸ್ ದಾಲ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ರೆಡಿ ಆಗೋಗುತ್ತೆ ಪಾಲಕ್ ರೈಸ್.
ಇವಾಗ ನಾನು ಏನೇನೆಲ್ಲ ಶಾಪಿಂಗ್ ಮಾಡಿದ್ದೀನಿ ಅಂತ ಹೇಳಿ ತೋರಿಸ್ತೀನಿ. ಮೊದಲಿಗೆ ಈ ಸ್ಲಿಪ್ಪರ್ನ ನನ್ನ ಮಕ್ಕಳಿಗೆ ಅಂತ ತೊಗೊಂಡೆ. ಅವಳು ಎಷ್ಟು
ವಾಯ್ಸ್ ಸರಿಯಾಗಿ ಕೇಳಿಸ್ತಾ ಇರಲಿಲ್ಲ ಅಂತ ಬ್ಯಾಕ್ಗ್ರೌಂಡ್ ವಾಯ್ಸ್ನ ಕೊಡ್ತಾ ಇದ್ದೀನಿ. ನಾನಿಲ್ಲಿ ಸ್ಲಿಪ್ಪರ್ನ ತೊಗೊಂಡಿದ್ದೀನಿ. ನನ್ನ ಮಗಳಿಗೆ ಎಷ್ಟೇ ಶೂ ಹಾಕಿದ್ರೂ ಅವಳು ಬೇರೆಯವ್ರ ಸ್ಲಿಪ್ಪರ್ನ ಹಾಕೊಳ್ಳೋದು ಬಿಡೋದಿಲ್ಲ. ಹಾಗಾಗಿ ಅವಳಿಗೊಂದು ಜೊತೆ ಸ್ಲಿಪ್ಪರ್ನ ತೊಗೊಂಡೆ. ಇದು ಮಾರ್ಕೆಟಲ್ಲಿ 100 ರೂಪಾಯಿಗೆ 4 ಪೀಸಸ್ ಇದು ಬರುತ್ತಲ್ವ ಪ್ಯಾಂಟು, ಅದನ್ನು ತೊಗೊಂಡಿದ್ದೀನಿ. ಮನೇಲಿ ಹಾಕೋದಕ್ಕೆ ಚೆನ್ನಾಗಿರುತ್ತೆ ಅದು ಅಂತ ಹೇಳಿಬಿಟ್ಟು 100 ರೂಪಾಯಿಗೆ 4 ಪೀಸ್ ಸಿಕ್ಕಿದೆ ನನಗೆ. ಆಮೇಲೆ ಒಂದೆರಡು ಟೀ ಶರ್ಟು ಕೂಡ ಅದನ್ನ ತೊಗೊಂಡೆ, ಸ್ಲೀವ್ಲೆಸ್ಸು ಚೆನ್ನಾಗಿದೆ, ಮನೇಲಿ ಹಾಕೋದಕ್ಕೆ ಚೆನ್ನಾಗಿದೆ. ಒಂದು 4 ಪೀಸ್ ಬಂದಿದೆ 100 ರೂಪಾಯಿಗೆ, ವರ್ತು. ಬಟ್ ಬಾಳಿಕೆ ಬರುತ್ತೋ ಇಲ್ವೋ ಗೊತ್ತಿಲ್ಲ, ನೋಡಬೇಕು. ಈ ಟೀ ಶರ್ಟ್ ಇತ್ತು ಎರಡು, ಅದು ಕೂಡ ಸ್ಲೀವ್ಲೆಸ್ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ತಗೊಂಡೆ.
ತೊಗೊಂಡಿದ್ದೀನಿ. ಇನ್ನು ಇದು ತುಂಬ ಅಳ್ತಿದ್ದಾಳೆ ಅವಳು. ಈ ಫ್ರಾಕ್ ತುಂಬ ಚೆನ್ನಾಗಿದೆ, ಕಾಟನ್ ವೈಸು ತುಂಬಾ ಇಷ್ಟ ಆಯಿತು ನನಗೆ. ಇದ್ರ ಪ್ರೈಸ್ ಬಂದರೂ 169 ರುಪಿ. ತುಂಬ ವರ್ತ್ ಅಂತಲೇ ಹೇಳ್ಬೋದು ಚಿಕ್ಕ ಮಕ್ಕಳಿಗೆ. 169 ರುಪಿಗೆ ಇದು ನನಗೆ ಸಿಕ್ಕಿರೋದು. ಇನ್ನು ಇದು ನಾನು ಆ್ಯಕ್ಚುಲಿ ಪಾಪುಗೆ ಅಂತ ಹೇಳಿ ತೊಗೊಂಡಿದ್ದು. ನೋಡಿದ್ರೆ ದೊಡ್ಡ ಸೈಜು, ನಮ್ಮ ಸೈಜ್ ಅಷ್ಟಿದೆ. ಇದು ಒನ್ಗೆ 100 ರುಪಿ ಇದೆ. ಇದು ಬೈ ಒನ್ ಗೆಟ್ ಒನ್ ಆಗಿರೋದ್ರಿಂದ ಎರಡರಿಂದ 100 ರುಪಿ. ಇದು ನನಗೆ ಅಂತ ತೊಗೊಂಡಿರೋ ಟೀ ಶರ್ಟು 99 ರುಪಿ, ತುಂಬಾ ಚೆನ್ನಾಗಿದೆ. ಇವಾಗ ಇದನ್ನು ಹಾಕಿದ್ದೀನಲ್ವ, ಇದನ್ನು ಕೂಡ ಅಲ್ಲೇ ತೊಗೊಂಡಿರೋದು 99 ರುಪಿ. ತುಂಬಾ ವರ್ತ್ ಇದೆ, ಚೆನ್ನಾಗಿದೆ. ಕಾಟನ್ ತುಂಬಾ ಸಾಫ್ಟ್ ಇದೆ.
ಇದು ಕ್ಯೂಟಾಗಿದೆ, ನಂಗೆ ತುಂಬಾ ಇಷ್ಟ ಆಯಿತು ಇದು. ನನಗೆ ಈ ಥರದ್ದೆಲ್ಲ ಇಷ್ಟ ಆಗುತ್ತೆ ಮಕ್ಕಳಿಗೆ ಹಾಕೋದಕ್ಕೆ. ಈ ಥರ ಚಡ್ಡಿ ಮತ್ತು ಈ ಥರ ಟೀ ಶರ್ಟು ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಎಲ್ಲದನ್ನು ನಾನು ಇದೇ ಥರನೇ ತೊಗೊಂಡಿದ್ದೀನಿ. ಇದೊಂದು ಸೆಟ್ಟು ಮತ್ತು ಇದೊಂದು ಸೆಟ್. ಇದು ಎರಡರದ್ದು ಪ್ರೈಸ್ ಬಂದುಬಿಟ್ಟು 159 ರುಪಿ ಎರಡದು. ಈ ಎರಡದು ಪ್ರೈಸು 159 ರುಪೀಸ್. ಇದು ಅಷ್ಟೇ, ಇದು 100 ರುಪೀಸ್. ಚೆನ್ನಾಗಿದೆ, ಸ್ಲೀವ್ಲೆಸ್ಸು, ಈ ಸಮ್ಮರಿಗೆ ಚೆನ್ನಾಗಿದೆ. 100 ರುಪೀಸ್ ಇದು. ಇನ್ನು ಇದು ನಾನು ಮನೇಲಿ ಹಾಕೋದಕ್ಕೆ ಪ್ಯಾಂಟ್ ಅಂತ ತಗೊಂಡೆ. ಇದು 109 ರುಪೀ, ಚೆನ್ನಾಗಿದೆ. ಇದು ನನ್ನ ಹಸ್ಬೆಂಡ್ಗೆ ಅಂತ ತೊಗೊಂಡಿರೋದು. ಅವರು ಒಂದನ್ನು ಅವ್ರಿಗೆ ಅಂತ ಹೇಳ್ಬಿಟ್ಟು ಬಟ್ಟೆನ ಪರ್ಚೇಸ್ ಮಾಡೋದಿಲ್ಲ. ಮನೇಲಿ ಹಾಕೊಳ್ಳೋದಕ್ಕೂ ಅಷ್ಟೇ, ಯಾವುದಿರುತ್ತೆ ನಾನೇನಾದರೂ ತಂದುಕೊಟ್ರೆ ಮಾತ್ರ ಅದನ್ನು ಹಾಕ್ಕೊಳ್ತಾರೆ. ಮತ್ತು ಯಾವುದಿರುತ್ತೆ ಅದನ್ನೇ ಅಡ್ಜಸ್ಟ್ ಮಾಡ್ಕೊಂಡು ಹಾಕೊಬಿಡ್ತಾರೆ. ಅವರಿಗೆ ಅಂತಲೇ ಅವರು ತೊಗೊಂಡಿರೋದು ನಾನು ಇದುವರೆಗೂ ನೋಡೇ ಇಲ್ಲ. ಈಗ ರೀಸೆಂಟಾಗಿ ಯಾವುದೋ ಒಂದು ಮದುವೆಗೆ ಒಂದು ಸಲ ಎರಡು ಜೊತೆ ತೊಗೊಂಬಂದಿದ್ರು ಅಷ್ಟೇ. ಅವರು ಬಟ್ಟೆಗೆ ಅದಕ್ಕೆಲ್ಲ ಇನ್ವೆಸ್ಟ್ ಮಾಡೋದಿಲ್ಲ. ಹಾಗಾಗಿ ಅವರಿಗೆ ಮನೇಲಿ ಹಾಕೊಳ್ಳೋದಕ್ಕೆ ಟೀ ಶರ್ಟ್ ಬೇಕಿತ್ತು ಅಂತ ಹೇಳ್ಬಿಟ್ಟು ನಾನು ಟೀ ಶರ್ಟ್ನ ತೊಗೊಂಡಿದ್ದೀನಿ. ಇದು ಒಂದು, ಇದು 100 ರುಪೀದು, ಮನೇಲಿ ಹಾಕೋದಕ್ಕಲ್ವಾ ಅಂತ ಹೇಳಿ ತೊಗೊಂಬಂದಿದ್ದೀನಿ. ಇದನ್ನು ಅಷ್ಟೇ, ಇದ್ರ ಪ್ರೈಸ್ ಅಷ್ಟೇ 99 ರುಪಿ, 100 ರುಪಿ. ಚೆನ್ನಾಗಿದೆ ಗೈಸ್. ಮೇ ಬಿ ಅದು ಅವ್ರಿಗೆ ಆಗುತ್ತೆ ಇಲ್ವೋ ಗೊತ್ತಿಲ್ಲ, ಎಲ್ ಸೈಜ್ ಇದು, ಆದರೂ ಚೆನ್ನಾಗಿದೆ. ಇನ್ನು ಇದು ಶಾರ್ಟ್ಸ್ ಅವರಿಗೆ ಅಂತ ತೊಗೊಬಂದಿರೋದು. ಅವ್ರು ಈ ಥರದ್ದು ಹಾಕಲ್ಲ, ಅದಕ್ಕೆ ಒಂದೇ ಒಂದು ತೊಗೊಬಂದಿದ್ದೀನಿ. ಹಾಕೋತಾರೋ ಇಲ್ವೋ ನೋಡಬೇಕು. ಇನ್ನು ಇದು ಸಾಕ್ಸ್ ಪಾಪುಗೆ. ಇನ್ನು ಇದು ಮಸ್ಲಿನ್ ಟವಲ್, ನನಗೆ ತುಂಬ ದಿನದಿಂದ ತೊಗೋಬೇಕು ಅಂತ ಅನ್ನಿಸ್ತಿತ್ತು ಪಾಪುಗೆ. ಪಾಪುಗೆ ಟವಲ್ ಇರಲಿಲ್ಲ ಈ ಥರದ್ದು, ಹಾಗಾಗಿ ಇದು ತುಂಬ ಅಂದರೆ ತುಂಬ ಸಾಫ್ಟ್ ಇದೆ, ನಂಗೆ ತುಂಬ ಇಷ್ಟ ಆಯಿತು ಈ ಥರದ್ದು ಒಂದು ಟವಲ್ಲು. ಮತ್ತು ನಮ್ಮ ನಂದುಗೂ ತೊಗೊಬಂದ್ವಿ, ಅದು ಅವಳು ತೊಗೊಂಡಿದ್ದಾಳೆ. ಇಷ್ಟ ಗೈಸ್ ಇವತ್ತಿನ ಶಾಪಿಂಗು. ಸ್ವಲ್ಪ ತರಕಾರಿ ಮತ್ತು ಹಣ್ಣು, ಬೇರೆ ಎಲ್ಲ ಸ್ಲಿಪ್ಪರ್ಸ್ ಅದೆಲ್ಲ ತೊಗೊಬಂದ್ವಿ.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಷ್ಟೇ. ಬಾಯ್ ಬಾಯ್.